ವಾವ್, ಅಜಿತ್ ಹನುಮಕ್ಕನವರೇ, ಏನ್ ಪ್ರಶ್ನೆ ಮಾಡ್ತೀರ್ರಿ? ಚಾನೆಲ್ ಅಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡ್ತೀರಿ, ಚಾನೆಲ್ ಅಲ್ಲಿ ಡಿಸ್ಕಷನ್ ಮಾಡಿ ಸಿಟಿರವಿ ಅವರನ್ನ ಅರೆಸ್ಟ್ ಮಾಡಿದ್ದು ತಪ್ಪು, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋ ರೀತಿನಲ್ಲಿ ಮಾತನಾಡ್ತೀರಲ್ಲ. ಒಬ್ಬ ಪತ್ರಕರ್ತರಾಗಿ, ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿ ಯಾವ ರೀತಿ ಮಾತನಾಡಬೇಕಾಗಿತ್ತು? ಅವರು ವಿಧಾನ ಪರಿಷತ್ನಲ್ಲಿ ಹೇಳಿದಾರಾ ಇಲ್ವೋ? ಕಂಪ್ಲೇಂಟ್ ಆಗಿದೆ, ಕಾನೂನು ಪ್ರಕಾರ ನ್ಯಾಯಾಂಗದ ಪ್ರಕಾರ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿದ ತಕ್ಷಣ ಸಿಟಿರವಿ ಅವರು ಸ್ವಯಂ ಪ್ರೇರಿತವಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿಕೆ ಕೊಡಬೇಕಾಗಿತ್ತು.
ಸಿಟಿರವಿ ಮೇಲೆ ಸಭಾಧ್ಯಕ್ಷರು ಕ್ರಮ ತಗೋಬೇಕು, ಬಿಜೆಪಿ ಪಕ್ಷನೂ ಕ್ರಮ ತಗೋಬೇಕು, ಬಿಜೆಪಿ ನಾಯಕರು ಉತ್ತರ ಕೊಡಬೇಕು, ವಿರೋಧ ಪಕ್ಷದ ನಾಯಕರು ಉತ್ತರ ಕೊಡಬೇಕು, ಬಿಜೆಪಿ ರಾಜ್ಯಾಧ್ಯಕ್ಷರು ಉತ್ತರ ಕೊಡಬೇಕು.
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಹಾಗೆ ನಾನು ಅಂದಿಲ್ಲ ಅಂತ ಸಿಟಿರವಿ ಅವರು ಹೇಳಿದ ಮೇಲೆ ಅದ್ರ ಬಗ್ಗೆ ಒಂದು ತನಿಖೆ ಆಗ್ಬೇಕ್ರಿ.
ಇದನ್ನ ಮೆಚ್ತಾರ ಬಿಜೆಪಿ ರಾಷ್ಟ್ರೀಯ ತನಿಖೆ ಆಗುತ್ತೆ, ಅದಕ್ಕೆ ಎಫ್ I R ಆಗಿರೋದು, ಅದು ಅದಕ್ಕೆ ಅದಕ್ಕೆ ಎಫ್ I R
ಆಡಿಯೋ ವಿಡಿಯೋ ಇರುತ್ತೆ, ಆಡಿಯೋ ನೀವು ಕ್ರಮ ಕೈಗೊಳ್ಳಿ ಕ್ರಮ ಕೈಗೊಳ್ಳಿ ತನಿಖೆ ಆಗುತ್ತದು.
ಲಕ್ಷ್ಮೀ
ತನಿಖೆನೆ
ಅಲ್ಲ,
ಹೆಬ್ಬಾಳ್ಕರ್ ದೂರು
ತನಿಖೆನೆ ಕ್ರಮ ಅಂತ ತನಿಖೆನೆ ಕ್ರಮ ಅಂತ ಏನ್ ಗೊತ್ತಾ?
ಆಯ್ತು, ಫೈನ್ ಫೈನ್ ಫೈನ್,
ಲಕ್ಷ್ಮೀ ಹೆಬ್ಬಾಳ್ ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಹೇಳ್ತಾ ಇಲ್ಲ, ಅಲ್ಲಿದ್ದಂತಹ ಎಲ್ಲಾ ಪರಿಷತ್ ಸದಸ್ಯರು ಹೇಳ್ತಾ ಇದ್ದಾರೆ, ಅವ್ರು ಅಂದರು ಸಿಟಿರವಿ ಈ ತರ ಅಂದ್ರು ಅಂತ.
ನಾನು ಒಂದಕ್ಕೊಂದು ಕಂಪೇರ್ ಮಾಡ್ತಿದ್ದೀನಿ ಅಂತಲ್ಲ ಸರ್. ನಾ ಆಯ್ತು, ನಟರಾಜ್ ಗೌಡ್ರೆ, ಪೊಲೀಸರು ಎಫ್ ಐ ಆರ್ ಮಾಡ್ಕೊಂಡಿದಾರಲ್ರಿ ವಿನಯ್ ಕುಲಕರ್ಣಿ ರೇಪ್ ಕೇಸ್ನಲ್ಲಿ, ಏನ್ ಆಕ್ಷನ್ ಆಗಿದೆ ಹೇಳಿ ನನಗೆ?
ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಮೇಲೂ ಕ್ರಮ ಆಗುತ್ತೆ ನೋಡಿ.
ಯಾವಾಗ?
ಈಗ ಈಗ ಅದ್ರ ಮೇಲೆ ಏನ್ ಕೇಸ್ ಇದೆ, ಅವರು ಏನ್ ಕೇಸ್ ಕೊಟ್ಟಿದ್ದಾರೆ, ನನ್ಗೆ ಯಾರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಯಾವ್ದು ಏನು ಅಂತ ಅವರು ಕೇಸ್ ಕೊಟ್ಟಿದ್ದಾರೆ, ಕೇಸು ಕೌಂಟರ್ ಕೇಸ್ ಇದೆ ಅದ್ರ ಮೇಲೆ, ಆಯ್ತಾ? ವಿನಯ್ ಕುಲಕರ್ಣಿ ಅವರು ಕೂಡ ಸದಾಶಿವನಗರ ಸ್ಟೇಷನ್ ಅಲ್ಲಿ, ಹೆಬ್ಬಾಳ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ
ಮತ್ತೆ ಇದರಲ್ಲಿ ಇದರಲ್ಲಿ ಅಲ್ಲ, ಇದರಲ್ಲಿ ಆರೋಪಿಯಾಗಿರುವ ಸಿಟಿರವಿ ಅವರು ಹೇಳಿರೋದಕ್ಕೆ ಏನ್ ಮರ್ಯಾದೆ ಇಲ್ವಾ?
ನೋಡಿ. ಅದನ್ನ ತನಿಖೆಯಿಂದ ಗೊತ್ತಾಗ್ತದಲ್ಲ. ಸಿಟಿರವಿ ಅವ್ರ ವಿರುದ್ಧ ಎಲ್ಲಾ ಸದಸ್ಯರು ಹೇಳಿದ್ದಾರೆ.
ಅದೇನ್ ತನಿಖೆ ಆಗಿದೆ ಹೇಳ್ರಿ?
ಈಗ ಅಲ್ಲಿ ಒಂದು ಸದಸ್ಯರಲ್ಲ, ಈಗ ಮೇಲ್ನೋಟಕ್ಕೆ ಒಂದು ಮಹಿಳೆಗೆ ಅನ್ಯಾಯ ಆದಾಗ, ಅವ್ರು ನೋವಾದಾಗ ನಾವು ಅವ್ರ ಜೊತೆ ನಿಲ್ಬೇಕಾದ ಫಸ್ಟ್ ಕೆಲಸ. ಸಿಟಿರವಿ ಅವರು ತಪ್ಪಾಗಿಲ್ಲ ಅಂದ್ರೆ
ವಿನಯ್ ಕುಲಕರ್ಣಿ ಕೇಸಲ್ಲಿ ಮಹಿಳೆಗೆ ಅನ್ಯಾಯ ಆಗಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀರಾ?
ತನಿಖೆ ಆಗ್ತದಲ್ಲ, ಅದು ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನೇ ವಿಕ್ಟಿಮ್ ಅಂತ.
ಅಷ್ಟೇ ಅಲ್ಲ ಅಜಿತ್, ಏನಂದ್ರೆ ನೋಡಿ ಲಕ್ಷ್ಮಿ
ಅಲ್ಲಿ ನಾವು ವಿನಯ್ ಕುಲಕರ್ಣಿ ಅವ್ರ ಮೇಲೇನೆ, ವಿನಯ್ ಕುಲಕರ್ಣಿ ಅವ್ರು ನನಗೆ ಅವಮಾನ ಆಗಿದೆ, ನನಗೆ ಬ್ಲಾಕ್ ಮೇಲ್ ಮಾಡಿದ್ದಾರೆ, ಎಕ್ಸ್ಟ್ರಾಕ್ಷನ್ ಮಾಡಕ್ ಪ್ರಯತ್ನ ಮಾಡಿದ್ದಾರೆ ಅಂತ ಅವರೇ ದೂರು ಕೊಟ್ಟಿದ್ದಾರೆ.
ಇಲ್ಲ ಅಜಿತ್, ಇಲ್ಲಿ ಪ್ರಶಂಸೆ ಇಲ್ಲ.
ಅನುಮತಿ ಕೊಟ್ಟಿದ್ದಾರಾ ಇಲ್ವಾ, ಪೊಲೀಸ್ ಅವರ ಕ್ರಮ ಸರಿನಾ?
ಸಭಾಪತಿಗಳು ಹೇಳಿದ್ರ ಪೊಲೀಸರು ಕ್ರಮ ತೆಗೆದುಕೊಳ್ಬಹುದು ಅಂತಕ್ಕಂಥದ್ದನ್ನ
ಈಗ ಪ್ರಶಾಂತ್ ಅವರೇ, ಪೊಲೀಸ್ ಅವರ ಕ್ರಮ ಸರಿನಾ ಇಲ್ವಾ, ಅವರು ನಿಯಮಗಳನ್ನ ಪಾಲಿಸಿದ್ದಾರಾ ಇಲ್ವಾ ಅನ್ನೋದು ನಾವು ಚರ್ಚೆ ಮಾಡೋಣ, ಖಂಡಿತ ಇಲ್ಲ ಅಂತಲ್ಲ. ಆದರೆ ಇವತ್ತು ಸಿ ಟಿ ರವಿ ಸಿ
ಸರ್, ನೀವು ರೂಲ್ ಬುಕ್ ನ ಫಾಲೋನೇ ಮಾಡದೆ ಫಾಲೋನೇ ಮಾಡದೆ ಒಬ್ಬ ಶಾಸಕನನ್ನ ಕರ್ಕೊಂಡು ಹೋಗ್ತೀರಿ ಹಾಗಾದ್ರೆ?
ನಟ ನಟರಾಜ್ ನಂಗೆ ಆಶ್ಚರ್ಯ ಅನ್ಸುತ್ತೆ.
ಇಲ್ಲ, ರೂಲ್ ಬುಕ್ ಫಾಲೋ ಮಾಡಿರ್ತಾರೆ ಪೊಲೀಸ್. ಅವರಲ್ಲಿ ಕುತ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಅದು ಶಾಂತಿ ಸುವ್ಯವಸ್ಥೆ ಇಲ್ಲ, ಶಾಂತಿ ಸುವ್ಯವಸ್ಥೆ ಭಂಗ ಆಗುತ್ತೆ ಅಲ್ಲ ರೀ.
ಅಪರಾಧನ? ನಾನ್ ನಿರಪರಾಧ ಅಲ್ಲ, ನಾನ್ ನಿರಪರಾಧಿ ಅಂತ ಹೇಳ್ಕೋಬಾರ್ದೇನ್ರಿ ಒಬ್ಬ ಮನುಷ್ಯ?
ಅವ್ರನ್ನ ಜನ ಅಲ್ಲ ರೀ, ಜನ ಆಕ್ರೋಶಗೊಂಡು ನುಗ್ತಾ ಇದ್ದಾರೆ ವಿಧಾನಸೌಧ ಕಲ್ಸುವ ಒಳಗಡೆ
ಅಲ್ಲ, ಒಂದೊಂದು ನಿಮಿಷ ಒಂದ್ ನಿಮಿಷ ನಟರಾಜ್ ಗೌಡ್ರೆ
ಯಾರು ಜನ ಅವರು
ಜನ.
ನಟರಾಜ್ ಗೌಡ್ರೆ
ಅಲ್ಲ ರೀ, ಜನ ಒಂದು ಮಹಿಳೆಗೆ ಈ ತರ ಅವಮಾನ
ಸರ್? ಈ ಜ
ನಟರಾಜ್ ಗೌಡ್ರೆ ನಟ ಅಲ್ಲ ನಟರಾಜ್ ಗೌಡ್ರೆ,
ಮಾಡಿದ್ಯಾ, ಬೆಳಗಾವಿಗೆ ಬಂದು ಯಾರನ್ನ ಚೆನ್ನಮ್ಮ ಅಂತಾರೆ, ಯಾರನ್ನ ಒಂದು ಗಟ್ಟಿಗಿತ್ತಿ ಅಂತ ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು, ಅಂತವ್ರನ್ನ ನೀನ್ ಬಂದು ಅವಮಾನ ಮಾಡಿದ್ಯಾ, ಅವ್ರ ಘನತೆಗೆ ಅವಮಾನ ಮಾಡಿದ್ಯಾ ಅಂತ ಹೇಳಿ ಜನ ನುಗ್ತಾರೆ.
ಓಕೆ, ಸಿಟಿರವಿ ಅವರು ಪ್ರತಿಭಟನೆ ಕುಂತಿದ್ದು ಮಹಾಪರಾಧ ಅಂತೀರಿ ನೀವು ಅಲ್ರಿ?
ಅದು ತಪ್ಪೇನೆ, ಯಾಕಂದ್ರೆ
ಕೊಲೆ ಮಾಡಿದವನು ಕೂಡ ನಿಲ್ಲಿಸ್ ಕೇಳ್ತಾರ್ರಿ, ನಿಂದ ಏನಾದ್ರು ಹೇಳಕ್ಕಿದ್ಯಾ ಅಂತ ಕೇಳೋ ಪದ್ಧತಿ ರೀ ನಮ್ಮ ನ್ಯಾಯಾಂಗದ್ದು.
ಖಂಡಿತ ಅದಕ್ಕೆ ಕುಂಡಿಸ್ಕೊಂಡು ಕೇಳ್ತಾರೆ ಈಗ ಸ್ಟೇಷನ್ ಅಲ್ಲಿ ಏನಾಗುತ್ತೆ ಅಷ್ಟೇ.
ಒಂದೇ ನಿಮಿಷ ಒಂದೇ ನಿಮಿಷ
ಡೆಫಿನೆಟ್ಲಿ
ಸಿಂಪಲ್. ಸಿಟಿರವಿ ಕಾನೂನಿಗೆ ಮೀರಿದವರಲ್ಲ, ಸಿಂಪಲ್.
ಸೀಟ್ ಹಾ ಅಷ್ಟೇ, ಸಿಂಪಲ್ ಸಿಂಪಲ್.
ಸಿ ಟಿ ರವಿ ಕಾನೂನಿಗೆ ಮೀರಿದವರಲ್ಲ,
ಆದರೆ ಎಸ್, ಕಾನೂನಿಗೆ ಮೀರಿದವರಲ್ಲ. ಆದರೆ ವಿಧಾನಸಭೆ ವಿಧಾನ ಪರಿಷತ್ತಿನ ಒಳಗಡೆ ನಡೆಯುವ ವಿದ್ಯಮಾನಗಳಿಗೆ ಅದರದ್ದೇ ಆದಂಥ ಪ್ರೋಟೋಕಾಲ್ ಅನ್ನೋದೊಂದಿದೆ,
ಇರತ್ತೆ.
ನಿಯಮಾವಳಿಗಳಿರ್ತವೆ, ಅದನ್ನ ಪಾಲಿಸಬೇಕು, ಅದೇ ರೀತಿ ಕಾನೂನು ರೀತಿ ಕ್ರಮ ತಗೋಬೇಕು.
ನಿಯಮಾವಳಿಗಳಿದಾವೆ, ಅದನ್ನು ಪಾಲಿಸಬೇಕು.
ಅದು ಬಿಟ್ಟು.
ಹೌದು.
ಇವರು ರಾದ್ಧಾಂತ ಮಾಡ್ತಾರೆ. ಹೇಳಿದಾರೋ ಹೇಳಿಲ್ವೋ ರೆಕಾರ್ಡ್ ಇರುತ್ತೆ, ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಕಾಂಗ್ರೆಸ್ನವ್ರು ನಾಟಕ ಮಾಡಿದ್ರ ಬಿಜೆಪಿಯವ್ರು ನಾಟಕ ಮಾಡಿದ್ರ ಅಂತೇಳಿ. ಇದರ ಬಗ್ಗೆ ಕೂಲಂಕುಷವಾಗಿ ಮಾತನಾಡಬೇಕಾದಂತ ಒಬ್ಬ ಪತ್ರಕರ್ತ, ಒಬ್ಬ ಸುದ್ದಿ ಸಂಸ್ಥಾ ಸುದ್ದಿ ಸಂಸ್ಥೆಯ ಒಬ್ಬ ಮುಖ್ಯಸ್ಥ, ಒಬ್ಬ ಸಿ ಟಿ ರವಿ ಅವರನ್ನ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇ ತಪ್ಪು, ಅವರನ್ನು ಅರೆಸ್ಟ್ ಮಾಡಿದ್ದೇ ತಪ್ಪು ಅಂತೇಳಿ ಮಾತನಾಡ್ತಾ ಇದ್ದೀರಲ್ಲ ನೀವು. ನಿಜಕ್ಕೂ ಒಂದು ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮವನ್ನ ನಡೆಸ್ಬೇಕು ನಡೆಸ್ತಾ ಇದ್ದಂತಹ ನೀವು ಅಜಿತ್ ಹನುಮಕ್ಕನವರು ಹಿಂದೆ ಇದ್ರಲ್ಲ, ಹೆಂಗಾಗಿದ್ರಲ್ಲ, ಅವತ್ತಿದ್ದಂತಹ ಬದ್ಧತೆ ಇವತ್ತು ನಮ್ಮಲ್ಲಿ ಕಾಣ್ತಾ ಇಲ್ಲ ನಮ್ಗೆ. ಒಂದು ರಾಜಕೀಯ ಪಕ್ಷದ ಮುಖವಾಣಿ ರೀತಿಯಲ್ಲಿ ಮಾತನಾಡ್ತಾ ಇದ್ದೀರಿ. ವಿಸ್ತಾರ ಚಾನೆಲ್ ಅನ್ನ ಹರಿಪ್ರಕಾಶ್ ಕೋಣೆಮನೆ ಅವರು ನಂಬಿ ವಿಸ್ತಾರ ಚಾನೆಲ್ಗೆ ಹಣ ಹಾಕಿದ್ರಲ್ಲ ಅವ್ರು ಯಾರೋ ಪುಣ್ಯಾತ್ಮರು, ಅವರನ್ನ ಅರ್ಧಕ್ಕೆ ಬಿಟ್ಟು ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿ ಸೇರ್ಕೊಂಡ್ಬಿಟ್ರಲ್ಲ ಹರಿಪ್ರಕಾಶ್ ಕೋಣೆಮನೆಯವರು, ಅವರು ಅಧಿಕೃತವಾಗಿ ಹೋದ್ರು. ನೀವು ಮಾತನಾಡ್ತಾ ಇರ್ಬೋದು ಹೇಗಿದೆ? ಒಂದು ಹೆಣ್ಣು ಮಗಳಿಗೆ ಅದು ಯಾರೇ ಆಗಿರ್ಲಿ ಪದ ಬಳಸಿದಾಳೆ ಅಂತೇಳಿ ಆ ಹೆಣ್ಣು ಮಗಳು ಹೇಳ್ತಾ ಇದ್ದಾರೆ, ಅವ್ರ ಜೊತೆಗಿರೋರು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳ್ತಿದ್ರು ಸಹ ಒಬ್ಬ ಪತ್ರಕರ್ತರಾಗಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಯಾವ ರೀತಿ ವಿಶ್ಲೇಷಣೆ ಮಾಡಬೇಕಾಗಿತ್ತು? ಸಿ ಟಿ ರವಿ ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಆ ಆರೋಪ ಬಂತು ಎಫ್ ಐ ಆರ್ ಆಯ್ತು ಅಂದ್ರೆ ಕಾನೂನಿಗೆ ತಲೆಬಾಗಿ ಅವರು ಖಾನಾಪುರ ಸ್ಟೇಷನ್ಗೆ ಹೋಗಿ ಅವರು ಸರೆಂಡರ್ ಆಗ್ಬೇಕಾಗಿತ್ತು. ಡ್ರಾಮಾ ಮಾಡ್ತಾ ಇದಾರಲ್ವಾ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾಗಿತ್ತಲ್ಲ ನೀವು. ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡ್ತೀರಿ, ಸಿ ಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ್ದೆ ತಪ್ಪು ಅಂತೇಳಿ. ಕಾನೂನಿಲ್ವಾ? ಹಾಗಾದ್ರೆ ಕಾನೂನಿಗೆ ಗೌರವ ಕೊಡೋದಿಲ್ವಾ ನೀವು? ಇದು ಪತ್ರಕರ್ತರು ಇವತ್ತು ಬದಲಾವಣೆ ಆಗ್ತಾ ಇರುವಂತಹ ರೀತಿ. ನೀವು ಕರೆಕ್ಟ್ ಆಗಿದ್ದಿದ್ರೆ, ನೀವು ಇರುವಂತಹ ಏನು ಏಳು ಏಳು ಎಂಟು ಮಾಧ್ಯಮಗಳಿದ್ರಲ್ಲ ನೀವು, ಸ್ಯಾಟಲೈಟ್ ಚಾನೆಲ್ಗಳು, ಮಹಾರಾಜರು ಅನ್ಕೊಂಡಿದ್ದೀರಲ್ಲ ನೀವು, ನೀವುಗಳು ಕರೆಕ್ಟ್ ಆಗಿದ್ದಿದ್ರೆ ಇವೆಲ್ಲ ನಡೀತಿತ್ತೇನ್ರಿ? ನೀವು ಕರೆಕ್ಟ್ ಆಗಿದ್ರೆ ಇವೆಲ್ಲ ನಡೀತಿತ್ತ? ಹಾಗಾದ್ರೆ ದರ್ಶನ್ ವಿಚಾರದಲ್ಲಿ ಏನು ಏನು ಆರು ತಿಂಗಳುಗಳ ಕಾಲ ಸುದ್ದಿ ಮಾಡಿದ್ರಲ್ಲ, ಹಾಗಾದ್ರೆ ದರ್ಶನ್ ಒಬ್ಬ ಕೊಲೆಗಾರ, ಒಬ್ಬ ಅಪರಾಧಿ, ಒಬ್ಬ ಇವನು ಹಾಗೆ ಹೀಗೆ ಗ್ಯಾಂಗ್ ಗಿಂಗ್ ಅಂತ ಟೈಟ್ಲ್ ಕೊಟ್ರಲ್ಲ, ಸಿ ಟಿ ರವಿ ವಿಚಾರವಾಗಿ ಯಾಕೆ ಮಾತಾಡ್ತಾ ಇಲ್ಲ? ಯಾತಕ್ಕೆ ಮಾತಾಡ್ತಾ ಇಲ್ಲ? ಇಂತಹ ದ್ವಂದ್ವ ನಿಲುವುಗಳನ್ನ ಬಿಟ್ಬಿಡ್ಬೇಕು. ಅಜಿತ್ ಹನುಮಕ್ಕನವರಂದ್ರೆ ಒಬ್ಬ ಪ್ರಬುದ್ಧ ಪತ್ರಕರ್ತ, ಒಬ್ಬ ಯುವ ಪತ್ರಕರ್ತ ಅಂತೇಳಿ ನಿತ್ಯಾನಂದನ ಏನು ಬಿಡದಿ ನಿತ್ಯಾನಂದನ ಕೇಸ್ನಲ್ಲಿ ನಾವೆಲ್ಲ ಅಪ್ರಿಷಿಯೇಟ್ ಮಾಡಿದಂಥವ್ರು. ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿ ಯಾವ ರೀತಿ ಸಂಸ್ಥೆ ನಡೆಸಬೇಕಾಗಿತ್ತು. ಆದ್ರೆ ಅಜಿತ್ ಹನುಮಕ್ಕನವರ ಈ ಮಾತುಗಳನ್ನ ಕೇಳಿದಾಗ ನಿಜಕ್ಕೂ ಬೇಸರ ಆಗಿದ್ದೇನು ಗೊತ್ತಾ? ನಾವು ಪತ್ರಕರ್ತರು ಯಾವ ಸ್ಥಿತಿಲಿದ್ದೀವಿ, ಯಾವ ಕಡೆ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇರೋದು ಏಳೇ ಎಂಟೇ ಚಾನೆಲ್ಗಳು, ಎಂಟೇ ಚಾನೆಲ್, ಅದರಲ್ಲೂ ಕೆಲವು ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಇರುವಂತಹ ಚಾನೆಲ್ ಪತ್ರಕರ್ತರು ನೀವು ಅನುಭವಸ್ಥರು, ನೀವಾದ್ರೂ ಕರೆಕ್ಟಾಗಿ ಮಾತಾಡ್ಬೇಕಲ್ಲ, ಪ್ರಶ್ನೆ ಮಾಡ್ಬೇಕಲ್ಲ. ರಾಜಕಾರಣಿಗಳು ಮಾಡೋದೆಲ್ಲ ಸರಿ ಇದೆಯೇನ್ರಿ? ರಾಜಕಾರಣಿಗಳು ಒಬ್ಬ ಸಾಮಾನ್ಯ ವ್ಯಕ್ತಿ ಸಾವಿರಾರು ಕೋಟಿ ರೂಪಾಯಿ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತೇಳಿ ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀರೇನ್ರಿ?
ವಿಧಾನ ಸುವರ್ಣಸೌಧದ ಅಧಿವೇಶನವನ್ನು ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದಿರೇನ್ರಿ? ಇವರು ಸುವರ್ಣಸೌಧದ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅನುಕೂಲ ಆಗೋದಕ್ಕೋಸ್ಕರ ಅಧಿವೇಶನ ಮಾಡಿದ್ರು. ಈ ರೀತಿ ಗೊಂದಲಗಳನ್ನ ಸೃಷ್ಟಿ ಮಾಡಿ ಇಡೀ ವ್ಯವಸ್ಥೆಯನ್ನ ಹಾಳು ಮಾಡಕ್ ಬಂದ್ರು. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಿರೇನ್ರಿ? ಮಾಡೋದಿಲ್ಲ. ಯಾಕಂದ್ರೆ ಪತ್ರಕರ್ತರಿಗೆ ಬೇಕಾಗಿರುವುದು ವ್ಯೂಸ್, ಪತ್ರಕರ್ತರಿಗೆ ಬೇಕಾಗಿರುವುದು ಕಮರ್ಷಿಯಲ್, ಪತ್ರಕರ್ತರಿಗೆ ಬೇಕಾಗಿರುವಂತದ್ದು ಅವರ ಸಂಬಳ, ಹೊಟ್ಟೆ ತುಂಬಿಸ್ಕೊಳ್ಬೇಕೇ ಹೊರತು ಪವಿತ್ರವಾದಂತಹ ಪತ್ರಿಕೋದ್ಯಮದ ಕರ್ತವ್ಯಗಳನ್ನು ನಿಭಾಯಿಸಬೇಕು ಅಂತ ಯಾರಿಗೂ ಅನಿಸ್ತಾ ಇಲ್ಲ. ಯಾವ್ದಾದ್ರೂ ಒಂದು ವಿಚಾರ, ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ರು, ಅದು ಒಂದು ಸ್ಟೋರಿ ಮಾಡ್ರಿ. ಇಲ್ಲಿ ಆ ವಿಚಾರ ಇಟ್ಕೊಂಡು ಮಾಡ್ತಾರೆ. ರಾಜಕಾರಣಿಗಳನ್ನ, ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡ್ರಿ. ನಿಮ್ಮ ಪ್ರತಿಭಟನೆಗಳು, ನಿಮ್ಮ ಹೇಳಿಕೆಗಳನ್ನ ಹೊರಗಡೆ ಇಟ್ಕೊಳ್ಳಿ ಅಂತೇಳಿ. ಸುವರ್ಣಸೌಧದ ಹೊರಗಡೆ ಯಾಕೆ ಸಮಯವನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ ಕೇಳಿ. ಉತ್ತರ ಕರ್ನಾಟಕ ಭಾಗದ ಜನರಿಗೆ ಯಾಕೆ ಮೋಸ ಮಾಡ್ತಾ ಇದ್ದೀರಿ ಅಂತ ಕೇಳಿ. ಇದು ಪತ್ರಕರ್ತರು ಮಾಡಬೇಕಾಗಿರುವಂತಹ ಕೆಲಸ. ನೀವು ಮಾಡ್ತಾ ಇರುವುದೇನು? ರಾಜಕಾರಣಿಗಳನ್ನ ಓಲೈಸ್ತಾ ಇದ್ದೀರಿ, ರಾಜಕೀಯ ಪಕ್ಷಗಳ ಪರವಾಗಿ ನಿಂತ್ಕೊಳ್ಳೋ ತರ ಮಾತಾಡ್ತಾ ಇದ್ದೀರಿ. ಇದು ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂತಹ ಆತ್ಮದ್ರೋಹ, ಆತ್ಮ ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.